ಹಾಯ್ ಹಾಯ್, ಬನ್ನಿ ಬನ್ನಿ, ಲೈಕ್ ಮಾಡಿ. ಲೇಟಾಗತ್ತೆ ಬಂದಿದ್ದೀರಾ? ಬ್ಲೂ ಬೇಕಾ? ಚಾನಲ್ ಇದೆಯಾ? Thank thanks ಬಂದಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಲೈಕ್ ಮಾಡಿ. ಬಂದಿದ್ದೀರಾ, ಧನ್ಯವಾದಗಳು ನಿಮಗೆ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ವಿಡಿಯೋ ನೋಡ್ತಾ ಇದ್ದೀನಿ, ಬನ್ನಿ ಬನ್ನಿ. ಬ್ಲೂ ಬೇಕಾ? ಚಾನಲ್ ಇದೆ ಅಲ್ವಾ? ಬ್ಲೂ ಕೊಳ್ಳ ನೋಡಿ. Thanks ಬಂದಿದ್ದಕ್ಕೆ ಧನ್ಯವಾದಗಳು.
ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ. ಹಲೋ ಸಿಸ್ಟರ್, ಬಂದಿದ್ದೀರಾ? ಲೈಕ್ ಮಾಡಿ. ಎರಡಾಗತ್ತೆ. ಓಕೆನಾ? ಬಂದಿಲ್ಲ, ಎರಡು ಮತ್ತೆ ಆಗ್ತಿಲ್ಲ. ಅದಕ್ಕೆ ಬ್ಲೂ ಕೊಟ್ಟರೆ ಬ್ಲೂನೇ ಬಂದಿಲ್ಲ. ಯಾಕಪ್ಪ ಬ್ಲೂ ಆಗಿಲ್ಲ? ಮೆಸೇಜ್ ಮಾಡಿ ಇನ್ನೊಂದು ಸತಿ. ಬನ್ನಿ ಬನ್ನಿ. ಬ್ಲೂ ಕೊಟ್ಟಿದ್ದೀನಿ, ಯಾಕಾಗಿಲ್ಲ ಬ್ಲೂ? Thanks ಬಂದಿದ್ದಕ್ಕೆ ನೀವು, ಧನ್ಯವಾದಗಳು ನಿಮಗೆ. ಅದು ವೈಟ್ ಮುಖ ಇದೆ ಅಲ್ವಾ? ನೀವು ಗೊತ್ತಾಗ್ತಾಯಿಲ್ಲ ಸ್ವಲ್ಪ. ಬ್ಲೂ ಯಾಕಾಗ್ತಾ ಇಲ್ಲ? ಊಟ ಆಯಿತಾ ನಿಮ್ಮದು? ಚೆನ್ನಾಗಿದ್ದೀರಾ ಸಿಸ್ಟರ್? ಒಂದು ಲೈಕ್ ಆಗಿದೆ ಅಷ್ಟೇ, ಅದು ಎರಡು ಆಗಿಲ್ಲ. ಯಾರು ಏಳು ಜನ ಇದ್ದೀರಾ? ಬನ್ನಿ ಬನ್ನಿ. ಲೈಕ್ ಆಗಿಲ್ಲ, ಬ್ಲೂನ ಆಗ್ತಾ ಇಲ್ಲ, ಲೈಕು ಆಗಿಲ್ಲ, ಯಾಕೆ? ಸಿಸ್ಟರ್ ಎಲ್ಲೋದ್ರಿ? ಇದ್ದೀರಾ? ಮೆಸೇಜ್ ಹಾಕಿ, ಗೊತ್ತಾಗುತ್ತೆ ಇದ್ದೀರೋ ಇಲ್ಲೋ ಅಂತ. ಮೆಸೇಜ್ ಹಾಕಿ ಸಿಸ್ಟರ್, ಇದ್ದೀರೋ ಇಲ್ಲೋ ಗೊತ್ತಾಗುತ್ತೆ. ಅದು ಯಾಕೆ ಬ್ಲೂ ಬರ್ತಾ ಇಲ್ಲ? ಐಡಲ್ ಐದು ಜನ ಇದ್ದೀರಾ, ಬನ್ನಿ ಬನ್ನಿ. ಅನ್ನಪೂರ್ಣೇಶ್ವರಿ ಇಟ್ಟಿದ್ದೀನಿ. ಹ್ಞೂ.
ಕಣ್ಣಲ್ಲಿರುವ ಕನಸಿನ ಸಲ್ಲಾಪದ ಸನ್ನಿಲೆಗೆ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ, ಹೇಗೋ ಏನೋ ಪ್ರೀತಿ ಬಂತು ನೀನೇ ನನ್ನ ಕಾಣುವಂತು. ಭೂಮಿಲಿರೋ ಮೊಗ್ಗೆಲ್ಲ ಹೂವಾಯಿತು, ಊರಲ್ಲ ನಿನ್ನ ಕಾರ್ಯದಲ್ಲಿ ಕೋಟಿ ಸೂರ್ಯ ಕಾದೈತೆ ಜೀವ ಬಾರಯ್ಯ ಮಾವ, ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಬಾಳೆಲ್ಲ ನಿನಗೆ ಕಾವೇರ ಎರೆದೆ, ಈ ಜೀವ ನಿನಗೆ.
ಹಾಯ್ ಸಿಸ್ಟರ್, ಒಂದು ವಿಡಿಯೋ ನೋಡಿ ಕಮೆಂಟ್ ಹಾಕಿದ್ದೀನಿ. ಎಲ್ಲೋದ್ರಿ? ಯಾರು ಐಡಲ್ ಇದ್ದೀರಾ? ಬನ್ನಿ ಬನ್ನಿ. ಹಾಯ್ ಅಕ್ಕಯ್ಯ, ಗುಡ್ ಮಾರ್ನಿಂಗ್. ಅವ್ರು ಯಾರೋ ಒಬ್ರು ಬಂದಿದ್ರು, ಲೈಕ್ ಮಾಡಿ ಮಾಡಿ ಬಡ್ಕೊಂಡೇನೋ ಲೈಕೇ ಮಾಡಿಲ್ಲ. ಐಡಲ್ ಏಳು ಜನ ಇದ್ದೀರಾ, ಬನ್ನಿ ಬನ್ನಿ. Thanks ಅಕ್ಕಯ್ಯ. ಪಾಪ, ಇನ್ನೂ ನಿದ್ದೆ ಬಂದಿಲ್ವ ನಿನಗೆ? ನನಗೇನೋ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ, ನಿಂಗೂ ನಿದ್ದೆ ಬಂದಿಲ್ಲ ಪಾಪ. Thanks ಬಂದಿದ್ದಕ್ಕೆ ಅಕ್ಕಯ್ಯ. ಯಾರು ಐಡಲ್ ನಾಲ್ಕು ಜನ ಇದ್ದೀರಾ? ಬನ್ನಿ ಬನ್ನಿ. ಯಾರು ನಾಲ್ಕು ಜನ ಐಡಲ್ ಇದ್ದೀರಾ? ಬನ್ನಿ ಬನ್ನಿ ಜನರೇ ಬನ್ನಿ. ಏನು ಹೇಳ್ತಾ ಇದೆಯಕ್ಕ? ಮೇ ವೇಲೆಟ್ ವ್ಯಾಲೆಂಟ್ ವೇ ಕಾಲ್ ವೆಹಿಕಲ್. ಏಳು ಜನ ಇದ್ದೀರಾ ಐಡಲ್, ಬನ್ನಿ ಬನ್ನಿ. ಶಿವ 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 ಶಿವ. ಯಾರು ಐಡಲ್ ಏಳು ಜನ ಇದ್ದೀರಾ? ಬನ್ನಿ ಬನ್ನಿ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ರಾಮ ರಾಮ ಕೃಷ್ಣ ಕೃಷ್ಣ ಅಂತ ಬಂದಿದ್ದಾಳೆ ನಮ್ಮಕ್ಕ. Thanks ಅಕ್ಕ.
ಹಾಯ್ ಹಾಯ್ ಕೆ ಕೆ ಅಣ್ಣ, ಹಾಗೆ ಎಲ್ಲೋಗಿದ್ರಿ? ಊಟ ಆಯ್ತಾ? ಚೆನ್ನಾಗಿದ್ದೀರಾ? Thanks, ಒಂದೊಂದು ವಿಡಿಯೋ ನೋಡಿ ಕಮೆಂಟ್ ಹಾಕ್ತೀರಾ, ತುಂಬ ಧನ್ಯವಾದಗಳು. ಊಟ ಆಯಿತಾ? ಎಲ್ಲೋದ್ರಿ ಅಣ್ಣ? ಕೆ ಕೆ ಅಣ್ಣ ಬಂದು ಹಂಗೆ ಓಡೋಗ್ಬಿಡ್ತೀರಲ್ಲ, ಸ್ವಲ್ಪ ಸಪೋರ್ಟ್ ಮಾಡ್ಬೋದಲ್ಲ. ಹಾಯ್ ಅಣ್ಣ, ಕೆ ಕೆ ಅಣ್ಣ, ಊಟ ಆಯಿತಾ? ಬಾ, ನಮ್ಮ ಅಕ್ಕ ಕೂಡ ಇಂಗ್ಲೀಷಲ್ಲಿ ಹಾಕ್ಬಿಟ್ಲು. ನಾನೊಬ್ಳೇನ ಅಲ್ಲಿ ಗಡ್ಡಿ, ನಂಗೆ ಇಂಗ್ಲೀಷೇ ಬರಲ್ಲ. Thanks ಅಣ್ಣ, ನೀವು ವಿಡಿಯೋ ನೋಡಿ ಒಂದು ಕಾಮೆಂಟ್ ಹಾಕಿ ಲೈಕ್ ಕೊಡ್ತೀರಾ, ತುಂಬ thanks ಅಣ್ಣ. ಯಾಕೋ ಕಡಿಮೆ ಜನ ಬರೋರಾದ್ರಣ್ಣ, ಏನು ತಪ್ಪು ಮಾಡಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಫಸ್ಟು ತುಂಬ ಜನ ಬರ್ತಾಯಿದ್ರು ನೋಡೋಕ್ಕೆ, ಇವಾಗ ಬರೋದೇ ಇಲ್ಲ ಅಣ್ಣ. ಏನು ಮಾಡಬೇಕು ಹೇಳಿ ಅಣ್ಣ? ನಾನು ಬರೆಯೋದು ಚೆನ್ನಾಗಿರುತ್ತೋ ಇಲ್ಲ ಅವ್ರಿಗೆ ಗೊತ್ತಿಲ್ಲ. ವಿಡಿಯೋ ಮೇಲೆ ಹಾಡು ಹೆಸರು ಬರಿತೀನಿ ನಡುವೆ. ಫಸ್ಟು ದೇವ್ರ ಹೆಸರು ಬರಿತಾ ಇದ್ದೆ. ಹಲೋ ಹಲೋ, ಏನಕ್ಕ ಹಲೋ ಹಲೋ? ಓ, ಬ್ಲೂ ಕೊಡಬೇಕಾ ಅಣ್ಣ? ಬ್ಲೂ ಕೊಡ್ಬೇಕು ಅಣ್ಣಂಗೆ. ಹಾಕ್ತೀನಿ. ಓ, ಅಣ್ಣಂಗೆ ಬ್ಲೂ ಆಗೋಯ್ತು. ಅದು ಯಾರೋ ಬಂದಿದ್ರಣ್ಣ ಸ್ವಲ್ಪ ಮುಂದೆ, ಅವ್ರಿಗೆ ಬ್ಲೂ ಕೊಟ್ಟೆ, ಬ್ಲೂನೇ ಆಗಿಲ್ಲ, ಅವ್ರು ಲೈಕು ಮಾಡಿಲ್ಲ, ಗೋಡೆ ಹೋಗ್ಬಿಟ್ರು. ಹೇಳ್ತಾನೆ ಇದ್ದೀನಿ, ಇನ್ನೊಂದ್ಸತಿ ಮಾಡ್ತೀನಿ ಇರಿ ಇರಿ ಅಂದರೆ ಮಾಡೋಕ್ಕೆ ಇದ್ದಿಲ್ಲ. ಆಯ್ತಾ ಅಣ್ಣ ಊಟ, ಕಾಫಿ, ಟೀ? ಹಾಯ್ ಸೋಮಿಕಾ, ಎಲ್ಲೋದೆ? ಒಬ್ಬಳನ್ನೇ ಮಾಡಿ ಹೋಗ್ಬಿಡ್ತೀಯಲ್ಲ ಟಂಗ್ ಟಂಗ್ ಅಂತ. ವಾವ್ ವಾವ್, ಕನ್ನಡದಲ್ಲಿ ಹಾಕ್ತಾಯಿದ್ದಾರೆ ಅಣ್ಣ.
ಅಯ್ಯೋ, ಇದೊಂದು ಥರ ತಲೆನೋವು. ಸೊಳ್ಳೆಗಳು ರಾವಡಿ ಅಣ್ಣ. ನಾನು ಕೆಲಸ ನಾನು ಕೇಸು ನೆಂಪು ಬಾಳೆಹಣ್ಣು ತಿಂದೆ. ಕೆಂಪು ಬಾಳೆಹಣ್ಣು ತಿಂದ್ರಾ? ನಾನು ಅನ್ನ ಸಾಂಬಾರು ತಿಂದೆ ಅಣ್ಣ. ಯಾರು ಐಡಲ್ ಮೂವರು ಇದ್ದೀರಾ? ಬನ್ನಿ ಬನ್ನಿ. ನಮಸ್ಕಾರ ಆಗ್ತಾ ಇದ್ದಾರೆ ಕೆ ಕೆ ಅಣ್ಣ. ಅನ್ನ ಸಾಂಬಾರು, ನೀವು ಅನ್ನ ಸಾಂಬಾರು ಊಟ ಮಾಡಿದ್ರ ಅಣ್ಣ? ಕೆಂಪು ಬಾಳೆಹಣ್ಣು ತಿಂದು ಬಂದ್ರಂತೆ. ಆವಾಗಾಗ ಅಕ್ಕಯ್ಯ, ನೀನು ಎಲ್ಲಿಂದ ಬಂದಿದ್ದೀಯಾ ಅಂತ ಕೇಳ್ತಾ ಇದ್ದಾರೆ ನೋಡಿ ಅಣ್ಣ. ನರಸಿಂಹ ಅಣ್ಣಯ್ಯ, ನೀವು ಎಲ್ಲಿಂದ ಬರ್ತಾ ಇದ್ದೀರಾ? ಊಟ ಆಯಿತು ಮತ್ತೆ ಕೆ ನರಸಿಂಹ ನಿಮಗೆ ಉಡುಪಿ. ಕೆ ಕೆ ನಾನು ಗುಲಾಬಿ ಗುಲಾಬಿ ಏನದು ಅರ್ಥ ಆಗಿಲ್ಲಣ್ಣ. ನಾನು ಗುಲಾಬಿ ಅನು ಬಳಸುತ್ತೇನೆ.
Thanks ಅಣ್ಣ, ಕನ್ನಡದಲ್ಲಿ ಹಾಕ್ತಾ ಇದ್ದೀರಾ, ಸ್ವಲ್ಪ ಓದ್ತೀನಿ. ನರಸಿಂಹ ಸಹೋದರಿ, ದಯವಿಟ್ಟು ಇಂಗ್ಲೀಷ್ ಇಂಗ್ಲೀಷ್ ಉತ್ತರಿಸು. ಸೌಮ್ಯಕ್ಕ ಇಂಗ್ಲೀಷಲ್ಲಿ ಉತ್ತರಿಸ್ಬೇಕಂತೆ ಅಣ್ಣಂಗೆ. ಉಡುಪಿ, ಉಡುಪಿ, ಶಿವಮೊಗ್ಗಿಂದ ಆಚೆ ಉಡುಪಿ ಅವ್ರದಣ್ಣ. ನಮ್ಮ ಅಕ್ಕ ಅವಳು ಸೌಮ್ಯ, ಸೌಮ್ಯ ಅಂತ ಹೆಸರು ಅವಳು. ಅವ್ರ ಗಂಡನ ಮೊಬೈಲಿಂದ ಮೆಸೇಜ್ ಆಗ್ತಾಯಿದ್ದಾಳೆ. ನರಸಿಂಹ ನಾಡಿಗ ನರಸಿಂಹ ಅನ್ನ ಸಾಂಬಾರು ತಿಂದೆ ನಾನು. ನಾ ಸರಿ ಬ್ರದರ್, ನಾ ಇನ್ ಇನ್ ಇಂಗ್ಲೀಷ್ ಆರ್ತಿ ಬರ ಇಂಗ್ಲೀಷ್ ಅರ್ಧ ಬರ್ಧ ಬರ್ತಂತೆ. ಸಿ ಸು ಸೂಪರ್, ಕನ್ನಡದಲ್ಲಿ ಆಗ್ತಾ ಇದ್ದಾನೆ ಅಣ್ಣ. ಕೃಷ್ಣ ದೇವರು ಮತ್ತೆ ಕೋಲ ಕೋಲೂರು ಕೊಲ್ಲೂರು ಕೃಷ್ಣ ದೇವಸ್ಥಾನ, ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ದೇವಸ್ಥಾನ ಭೇಟಿ ನೀಡಿದ್ದಾರಂತೆ ಅಕ್ಕ, ಭೇಟಿ ನೀಡಿದ್ದಾರಂತೆ ಅಣ್ಣ. Thanks ಅಣ್ಣ, thanks ಅಣ್ಣ. ಅಯ್ಯೋ, ಇದ್ಯಾವುದೋ ಕೊಯ್ಯೋ ಕೊಯ್ಯೋ ಅಂತ. ವೇಲ ಸಾಲು ವೇಲಾಸ್ ವೇಲಾಸು ವೆಲಸು ಸ ಸಾರ್ ವೆಲಸು ವೆಲಸು ಅಂದರೆ ವೇ ವೆಲ. ಓಹೋ, ಬಾಯ್ ಬಾಯ್ ಹೇಳ್ಬಿಟ್ರಣ್ಣ, ಅವ್ರಿಗೆ ಅರ್ಥ ಆಗಲ್ಲ Kannada. Bye bye, okay, bye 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 ಹೇಳ್ಬಿಟ್ರು. ಓ, ಅವ್ರು ಜೋರಾಗಿ ಮಾತಾಡಬೇಕು, ನಗ್ನಗ್ತಾ ಮಾತಾಡಬೇಕು, ಇಂಗ್ಲೀಷಲ್ಲಿ ಮಾತಾಡಬೇಕು, ಹಂಗಾದ್ರೆ ಇರ್ತಾರಪ್ಪ. ಎಷ್ಟು ಸಪೋರ್ಟ್ ಮಾಡಿದ್ರು ಪಾಪ ಇವತ್ತು. ಹ್ಞೂ. ಯಾರು ಐಡಲ್ ಮೂವರು ಇದ್ದೀರಾ? ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
Hi hi sister, like ಮಾಡಿ ನಾಲ್ಕಾಗುತ್ತೆ. ಬಂದಿದೆಯಾ? ಧನ್ಯವಾದಗಳು. ಬನ್ನಿ ಬನ್ನಿ, ಲೈಕ್ ಮಾಡಿ. ನಿಮ್ಮ ಚಾನಲ್ ಇದೆಯಾ? ಬ್ಲೂ ಬೇಕಾ? Thanks ಬಂದಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಹೂ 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 ಅಣ್ಣ, ಅಣ್ಣನ ನೀವು? ಓಕೆ ಓಕೆ, ಲೈಕ್ ಮಾಡಿ ನಾಲ್ಕಾಗತ್ತೆ. ಬನ್ನಿ ಬನ್ನಿ, ಬ್ಲೂ ಕೊಡ್ತೀನಿ. ನಿಮ್ಮ ವಿಡಿಯೋ ನೋಡಿ ಕಮೆಂಟ್ ಹಾಕ್ತಾ ಇದ್ದೀನಿ. ಗಿಫ್ಟಾ? ಓಕೆ ಓಕೆ, ಕಾಮೆಂಟ್ ಹಾಕಿ ಬರ್ತೀನಿ, ಬ್ಲೂ ಕೊಡ್ತೀನಿ ನಿಮಗೆ. ಸಪೋರ್ಟ್ ಮಾಡಿ, ಸ್ವಲ್ಪ ಲೈಕ್ ಮಾಡಿ. Thanks ಬಂದಿದ್ದಕ್ಕೆ ಅಣ್ಣ. ನಾಲ್ಕಾಗುತ್ತೆ, ಲೈಕ್ ಮಾಡಿ. ನೋಡಿ, ಎರಡು ವಿಡಿಯೋ ನೋಡಿ ಕಮೆಂಟ್ ಹಾಕಿದ್ದೀನಿ. ಲೈಕ್ ಮಾಡಿ ಅಣ್ಣ, ಲೈಕ್ ಮಾಡಿ ಬಂದಿದ್ದಕ್ಕೆ. ಲೈಕ್ ಮಾಡಿಕೆ ಕಾಮೆಂಟ್ ಹಾಕಿದ್ದೀರ, ಲೈಕ್ ಹಾಕಿ. ನಾಲ್ಕಾಗುತ್ತೆ. ಕಮೆಂಟ್ ಮಾಡಿ ನಾನು ಹಾಕಾಗುತ್ತೆ. ಎಲ್ಲೋದ್ರಿ? ಕಮೆಂಟ್ ಮಾಡಿ, ಬ್ಲೂ ಕೊಡ್ತೀನಿ. ಯಾರು ಐಟಲ್ ನಾಲ್ಕು ಜನ ಇದ್ದೀರಾ? ಬನ್ನಿ ಜನರೇ, ಬನ್ನಿ ಬನ್ನಿ.